ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಮ್ಗೆ ಯಾರು ಗೊತ್ತಿಲ್ಲ ಹೇಳಿ, ಶಾಪಿಂಗ್ ಅಂದ ತಕ್ಷಣ ನಮಗೆ ನೆನಪಾಗೋದು ಮಲ್ಲೇಶ್ವರಂ. ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿ ನಾನು ಶಾಪಿಂಗ್ ಮಾಡಿದ್ದೆ. ಅದನ್ನ ಸ್ವಲ್ಪ ವಿಡಿಯೋ ಇದೆ, ಅದನ್ನ ನಿಮ್ಗೆ ಹಾಕ್ತೀನಿ. ಏನಿಲ್ಲ ಹೇಳಿ, ಎಲ್ಲ ಇದೆ ಅಲ್ಲಿ. ನಾವು ಹಾಕೊಳ್ಳೋ ಬಟ್ಟೆಯಿಂದ ಹಿಡಿದು ಚಪ್ಪಲಿಯಿಂದ ಹಿಡಿದು ಪ್ರತಿಯೊಂದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ಇಷ್ಟ ಆಗುವಂತ ಒಂದು ಏಯ್ತ್ ಕ್ರಾಸ್ ಸಂಪಿಗೆ ರೋಡ್ಗೆ ಹೋಗಿದ್ದೆ. ಅಂದ್ರೆ ನಾನು ಮುಂಚೆ ಎಲ್ಲ ಏನಕ್ಕೆ ಹೋಗ್ತಿದ್ದೆ ಅಂತಂದ್ರೆ, ದೇವಸ್ಥಾನಗಳಿದೆ ಅಲ್ಲ, ಅದು ತುಂಬಾ ಇಷ್ಟ ಆಗುತ್ತೆ ನನಗೆ. ಒಂದು ಹಳೇ ಕಾಲದ ದೇವಸ್ಥಾನ ಅಲ್ವಾ, ಏನೋ ಒಂಥರ ಖುಷಿ ಆಗೋದು, ಅಲ್ಲಿಗೆ ಹೋಗ್ತಾ ಇದ್ದೆ. ಆಮೇಲೆ ನನ್ನ ಮಗನ ಕಾಲೇಜಿಗೆಲ್ಲ ಸೇರ್ಸಿದ್ಮೇಲೆ ಕಾಲೇಜ್ ಅಲ್ಲೇ ಇರೋದ್ರಿಂದ ನಾನು ಪೇರೆಂಟ್ಸ್ ಮೀಟಿಂಗ್ ಇರ್ಬೋದು ಅಥವಾ ಏನಾದರೂ ಫೀಸ್ ಪೇ ಮಾಡೋದಕ್ಕಿರ್ಬೋದು, ಅದಕ್ಕೆಲ್ಲನೂ ಕೂಡ ನಾನು ಅಲ್ಲಿ ಹೋಗ್ತಾ ಇದ್ದೆ. ಹಂಗಾಗಿ ಅಲ್ಲೋದಾಗ ಮನೆಯವ್ರ ಜೊತೆ ಹೋದ್ರೆ ಖಂಡಿತವಾಗ್ಲೂ ಶಾಪಿಂಗ್ ಎಲ್ಲ ಆಗಲ್ಲ. ಅವ್ರು ಯಾವಾಗಲೂ ಅರ್ಜೆಂಟಲ್ಲೇ ಇರ್ತಾರೆ, ಹಿಂಗೆ ಹೋಗಿ ಹಂಗೆ ಬರ್ಬೇಕು ಅಷ್ಟೇನೆ. ಏನು ಕೆಲಸ ಇದೆ ಅಷ್ಟು ಮಾತ್ರ ಮುಗಿಸ್ಕೊಂಡ್ ಬರಬೇಕು. ನಾನೇನಾದರೂ ಹೋದ್ರೆ ಒಬ್ಳೇನೆ ಏನಾದರೂ ಅವನೇನಾದ್ರು ಮರ್ತ್ಬಿಟ್ಟು ಒಂದೆರಡು ಸಲ, ಒಂದು ಸ್ಪೋರ್ಟ್ಸಲ್ಲಿ ಇದ್ದಾನಲ್ವಾ, ಹಂಗಾಗಿ ಏನಾದರೂ ಮರ್ತ್ಬಿಟ್ಟು ಹೋಗಿದ್ದಾಗ ನಾನು ಹೋಗಿ ಬಸ್ಸಲ್ಲಿ ಕೊಟ್ಬಿಟ್ಟು ಬಂದಿದ್ದು ಇದೆ. ಹಂಗಾಗಿ ಅವಾಗ ಹೋದಾಗ ಅಲ್ಲೇ ಎಲ್ಲ ನೋಡಿಕೊಂಡು ಬರೋದು. ಇವಾಗ ನನ್ನ ಪರ್ಸ್ನಲ್ ಕೆಲಸಕ್ಕೆ ಅಂತ ಹೋಗಿದ್ದೆ ನಾನು ಸಂಪಿಗೆ ರೋಡ್ಗೆ. ಅದರದ್ದು ಸ್ವಲ್ಪ ವಿಡಿಯೋ ಇದೆ, ಅದನ್ನೆಲ್ಲ ಹೇಳ್ತೀನಿ, ತೋರಿಸ್ತೀನಿ ನಿಮಗೂ ಕೂಡ. ಇಷ್ಟ ಆದ್ರೆ ಗೊತ್ತಲ್ಲ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಆಮೇಲೆ ಇನ್ನೊಂದು ಹೇಳ್ಬೇಕು, ಇವತ್ತು ಸಂಜೆ ನಾನು ಕ್ರಿಸ್ಮಸ್ ಕೇಕ್ನ ಮಾಡ್ತಾ ಇದ್ದೀನಿ. ನಿಮ್ಗೆ ನಿಮ್ಗೆ ಯೂಸ್ ಆಗ್ಬೋದು ಅಂತ ಹೇಳಿ. ನಾನು ಫಸ್ಟ್ ಟೈಮು ಯಾವಾಗ ತಿಂದಿದ್ದು ಅಂತ ಅದರಲ್ಲೇ ಹೇಳ್ತೀನಿ ಬಿಡಿ. ಇವಾಗ ತರಿಸಿದ್ದೀನಿ ಎಲ್ಲ ನನ್ನ ಮಗನ ಕೈಲಿ. ಇದೆಲ್ಲ ಏನು ಚೆರಿ ಎಲ್ಲ ಬೇಕಲ್ವಾ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಹಾಕಿ ಮಾಡಿದ್ರೆ ಕ್ರಿಸ್ಮಸ್ ಕೇಕು, ಪ್ಲಮ್ ಕೇಕ್ ಅಂತಾರಲ್ವಾ ಅದು, ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಸಂಜೆ ಅಪ್ಲೋಡ್ ಮಾಡ್ತೀನಿ, ಕ ಆಗಲ್ಲ ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗ್ತಾ ಇರೋದ್ರಿಂದ ಇವಾಗ ಮಾಡಿ ಸಂಜೆ ಅದನ್ನೆಲ್ಲ ಎಡಿಟ್ ಮಾಡಿ ಯೂಸ್ ಆಗಲ್ಲ ಅಲ್ವಾ. ನಾಳೆ ಕ್ರಿಸ್ಮಸ್ ಇರೋದ್ರಿಂದ ನೀವು ಯಾರಾದರೂ ಟ್ರೈ ಮಾಡ್ಬೋದು ಅಂತೇಳಿ ನಾನು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ತರಿಸಿದ್ದೀನಿ ಇಲ್ಲಿ ಬೆಳಿಗ್ಗೆನೆ, ಇದೆಲ್ಲ ಬೇಕಿತ್ತು, ಹಾಗಾಗಿ ಎಲ್ಲಾನು ಕೂಡ ತರಿಸ್ಕೊಂಡಿದ್ದೀನಿ. ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇವಾಗ ಮಲ್ಲೇಶ್ವರಂದು ವಿಡಿಯೋನ ಹಾಕ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಇವಾಗ ವಿಡಿಯೋನ ತೋರಿಸ್ತೀನಿ. ಎಲ್ಲೋಗಿದ್ದೆ, ಏನಕ್ಕೆ ಪರ್ಸನಲ್ ಕೆಲಸ ಏನಿತ್ತು ಅದನ್ನೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಚಂದುಗೆ ಲಂಚ್ ಕೊಟ್ಬಿಟ್ಟು ಬರಬೇಕು. ಆ ವಿಡಿಯೋ ಎಲ್ಲ ಇದು ಮಾಡಿಬಿಟ್ಟು ಚಂದುಗೆ ಲಂಚ್ ಕೊಟ್ಬಿಟ್ಟು ಬರ್ತೀನಿ. ಬನ್ನಿ ಹೋಗೋಣ.
ಶಾಪಿಂಗ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಮ್ಮ ಹೆಣ್ಮಕ್ಳಿಗಂತೂ ತುಂಬಾನೇ ಇಷ್ಟ ಶಾಪಿಂಗ್ ಮಾಡೋದು. ನಾವು ಎಲ್ಲಾನು ಕೂಡ ಚೂಸ್ ಮಾಡಿ ಯಾವ್ದು ಚೆನ್ನಾಗಿದೆ ಯಾವ್ದಿಲ್ಲ ಬಾರ್ಗೇನ್ ಮಾಡಿ ಎಲ್ಲಾನು ಕೂಡ ಎಣ್ಸಿ ತಗೋತೀವಿ. ಆ, ಇಲ್ಲಿ ನಿಮ್ಗೆ ಬ್ರಾಂಡೆಡ್ ಸಿಗುತ್ತೆ ಅಥವಾ ರೋಡ್ ಸೈಡ್ ಇರುವಂತದ್ದು ಸ್ವಲ್ಪ ಚೀಪ್ ಅಂಡ್ ಬೆಸ್ಟ್ ಆಗು ಕೂಡ ಸಿಗುತ್ತೆ. ಎಲ್ಲಾನು ಕೂಡ ದೇವಸ್ತು ನಾವು ಕಾಲ್ಗೆ ಹಾಕೊಳ್ಳೋ ಚಪ್ಪಲಿಯಿಂದ ಹಿಡಿದು ನಾವು ಆ, ಏನು ಕೂದ್ಲಿಗೆ ಹಾಕೊಳ್ಳೋ ರಿಬ್ಬನ್ ವರ್ಗುನು ಎಲ್ಲ ಪ್ರತಿಯೊಂದು ಸಿಗುತ್ತೆ ಅಂತಾನೆ ಹೇಳ್ಬೋದು. ಅಂತ ಒಂದು ಸ ನಾನು ಮಲ್ಲೇಶ್ವರಕ್ಕೆ ಬಂದಿದ್ದೀನಿ. ಇಲ್ಲಿ ಏಯ್ತ್ ಏಯ್ತ್ ಕ್ರಾಸಲ್ಲೂ ಇದೆ, ಏಯ್ಟೀನ್ ಕ್ರಾಸಲ್ಲೂ ಕೂಡ ಇದೆ. ಈ ತರ ಹಣ್ಣು ತರಕಾರಿ ಪ್ರತಿ ಒಂದು ಸಿಗುತ್ತೆ ಅಂತಾನೆ ಹೇಳ್ಬೋದು ಇಲ್ಲಿ ಬಂದ್ರೆ. ಆ, ಆಮೇಲೆ ಬಸ್ ಕೂಡ ಅವಾಗವಾಗ ಆ, ತುಂಬಾ ಚೆನ್ನಾಗಿ ನಮ್ ಕಡೆ ಬಸ್ ಎಲ್ಲ ಚೆನ್ನಾಗಿರೋದ್ರಿಂದ ಏನು ಕಾಯ್ದು ಹತ್ತು ಹತ್ತಿ ಬರ್ಬೇಕು ಆ ತರ ಏನು ಇಲ್ಲ. ಹೋಗಿದ ತಕ್ಷಣ ನಮ್ಗೆ ಮಲ್ಲೇಶ್ವರಕ್ಕೆ ಆ ಬಸ್ ಎಲ್ಲ ಆ, ಚೆನ್ನಾಗಿರೋದ್ರಿಂದ ಬೇಗನೆ ಬರ್ಬೋದು ಅಂತ ಹೇಳ್ಬೋದು.
ಹಬ್ಬಗಳಿಗಾಗ್ಲಿ ಅಥವಾ ಏನೇ ಫಂಕ್ಷನ್ಗಾಗ್ಲಿ ನೋಡಿ ತಾಳೆಗರಿ ತೋರಿಸ್ತಾ ಇದ್ದೀನಿ. ನಾನಂತೂ ಚಿಕ್ಕದ್ರಲ್ಲಿ ಹಳ್ಳಿಗಳಲ್ಲಿ ತಾಳೆಗರಿನ ನೋಡಿದ್ದೆ ಅಷ್ಟೇನೆ. ನಾನು ಆ ನೆಕ್ಸ್ಟ್ ನೋಡಿದ್ದು ಮಲ್ಲೇಶ್ವರದಲ್ಲೇ ಅಂತ ಹೇಳ್ಬೋದು. ಟಾಪ್ ಇಂದ ಹಿಡಿದು bag, travel bags, lunch bags ಪ್ರತಿ ಒಂದು ಇದೆ. ಏನಿಲ್ಲ ಹೇಳಿ, ಎಲ್ಲಾನು ಕೂಡ ಇದೆ. ಆಮೇಲೆ ಬಾಟಾ ಶೋರೂಮ್ ಇರ್ಬೋದು, ಪ್ರತಿ ಒಂದು ಇದೆ. ಆಮೇಲೆ ಮದ್ವೆಗೆ ಏನಾದ್ರು ಮೆಹಂದಿ ಹಾಕ್ಸ್ಕೋಬೇಕು ಅಂತಂದ್ರೆ ನೂರೈವತ್ತು ರೂಪಾಯಿ ಕೊಟ್ರೆ ಎರಡೂ ಕೈಗೆ ಪೂರ್ತಿಯಾಗಿ ಮೆಹಂದಿನ ಹಾಕ್ತಾರೆ. ರೋಡ್ ಸೈಡ್ ಅಲ್ಲೇ ಇರುತ್ತೆ. ಪ್ರತಿ ಒಂದು ಏನ್ ಸಿಗಲ್ಲ ಅಂತ ಹೇಳಕ್ಕಾಗಲ್ಲ, ಎಲ್ಲಾನು ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಬ್ರಾಂಡೆಡ್ ಬೇಕಾ ಅಥವಾ ಈ ತರ ಬೇಕಾ, ಒಂದ್ ಐದ್ ಸಲ ಯೂಸ್ ಮಾಡ್ಬೋದು. ಯೂಸ್ ಮಾಡಿ ಇದ್ ಮಾಡೋದ್ ಬೇಕಾ, ಅದನ್ನೆಲ್ಲ ನೋಡ್ಕೊಂಡು ನಾವು ತಗೊಳ್ಬೇಕಾಗತ್ತೆ. ಆಮೇಲೆ ಸ್ವಲ್ಪ ಬಾರ್ಗೇನ್ ಕೂಡ ಮಾಡ್ಬೇಕಾಗುತ್ತೆ. ಇವರೆಲ್ಲ ಟಾಪ್ ಎಲ್ಲ ಬಾರ್ಗೇನ್ ಮಾಡಕ್ ಆಗೋದಿಲ್ಲ, ಯಾಕಂದ್ರೆ ಹಂಗೆ ಎಷ್ಟ್ ಹೇಳ್ತಾರೋ ಅಷ್ಟನ್ನೇ ಕೊಡ್ಬೇಕಾಗತ್ತೆ. ನೋಡಿ ಇಯರಿಂಗ್ಸ್ ಇರ್ಬೋದು, ಆಮೇಲೆ ಜುಮ್ಕಾ ಇರ್ಬೋದು, ಆ, ಎಲ್ಲಾನು ಕೂಡ ವೆರೈಟಿನಲ್ಲಿ ಇಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆಲ್ಲರಿಗೂ ಯಾರ್ಯಾರಿಗೆ ಮಲ್ಲೇಶ್ವರದಲ್ಲಿ ಶಾಪಿಂಗ್ ಮಾಡೋದು ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಆ, ನನ್ಗೂನು ಕೂಡ ಅದನ್ನ ನೋಡ್ಕೊಂಡು ಹೋಗೋದೇ ಒಂಥರ ಚೆನ್ನಾಗಿರುತ್ತೆ. ನನ್ಗೇನ್ ಬೇಕೋ ಬೇಡವೋ, ನಂಗೇನ್ ಬೇಕೋ ಅದನ್ನ ತಗೊಳ್ತೀನಿ. ಆದ್ರೆ ಸುಮ್ನೆ ನೋಡ್ಕೊಂಡು ಹೋಗ್ತಾ ಇದ್ರೆ ಒಂಥರ ಚೆನ್ನಾಗಿರುತ್ತೆ. ಪ್ಯಾಟರ್ನ್ ಎಲ್ಲ ಹೊಸ ಹೊಸ ಡಿಸೈನ್ ಬಂದಿರೋದು ಮಲ್ಲೇಶ್ವರದಲ್ಲೇ ಕಾಣಿಸುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದೊಂದ್ ಅಂಗಡಿನೂ ಕೂಡ ನಾವು ಬೇರೆ ಕಡೆ ಹೋದ್ರೆ ಹುಡ್ಕೊಂಡು ಹೋಗ್ಬೇಕು, ಆದ್ರೆ ಮಲ್ಲೇಶ್ವರದಲ್ಲಿ ಆ ತರ ಇಲ್ಲ. ನೋಡಿ ವರಮಹಾಲಕ್ಷ್ಮಿಗೆ ಏನೇನ್ ಬೇಕು ಅಲಂಕಾರನೇ ಮಾಡಿ ಕೂರ್ಸ್ಬಿಟ್ಟಿರ್ತಾರೆ. ಪ್ರತಿ ಒಂದು ಹೆಂಗಿರುತ್ತೆ ಎಲ್ಲಾನು ಡಿಸ್ಪ್ಲೇನಲ್ಲಿ ಇರುತ್ತೆ. ಮದ್ವೆ ಸೆಟ್ ಇರ್ಬೋದು, ಫಂಕ್ಷನ್ ಗಳಿಗಿರ್ಬೋದು, ಎಲ್ಲದಕ್ಕೂ ಕೂಡ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲೇ ನಾನು ಒಂದು ಟೈಟನ್ ವಾಚ್ ಕೂಡ ತಗೊಂಡಿದ್ದೆ ಮಲ್ಲೇಶ್ವರದಲ್ಲೇ. ಆ, ಸಖತ್ತಾಗಿದೆ ಅದು ಕೂಡ. ನೋಡಿ ಎಷ್ಟ್ ಚೆನ್ನಾಗಿದೆ ಗೊತ್ತಾ. ಇದು ಬರೀ ನೂರೈವತ್ತು ರೂಪಾಯಿಗೆ ಆ ಒಂದು ಯಾವ್ದ್ ಬೇಕಾದ್ರೂ ತಗೋಬಹುದು. ಈ ಒಂದು ಸಿಲ್ಕ್ ಸ್ಯಾರಿ ಎಲ್ಲ ಹಾಕೋತೀವಲ್ಲ, ಅದಕ್ಕೆ ಚೆನ್ನಾಗ್ ಕಾಣಿಸುತ್ತೆ. ಕೆಲವ್ರಿಗೆ ಈ ತರ ಜ್ಯುವೆಲರಿ ಎಲ್ಲ ತುಂಬಾನೇ ಚೆನ್ನಾಗ್ ಕಾಣಿಸುತ್ತಲ್ವಾ. ನೋಡಿ ಎಷ್ಟ್ ಸಕ್ಕತ್ತಾಗಿದೆ ಅಲ್ಲ, ನೋಡ್ತಾ ಇದ್ರೇನೆ ಆ ತಗೋಬೇಕು ಅಂತ ಅನ್ಸುತ್ತೆ.
ಯಾವ ತಗೊಂಡ್ರು ಒನ್ ಫಿಫ್ಟಿನಾ? ನೋಡಿ ಜ್ಯುವೆಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ನಾನಿಲ್ಲಿ ತೊಗೊಂಡಂಥ ಒಂದು ಇಯರಿಂಗ್ಸ್ ಅಂದರೆ ಜುಮ್ಕಾ. ಜುಮ್ಕಾ ಅಂದರೆ ನಂಗೆ ಎಲ್ಲ ಕಡೆ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ನಾನು ಇದೊಂದು ಜುಮ್ಕಾನ ತೊಗೊಂಡೆ. ಮತ್ತು ಕಾಲ್ಗೆ ಹಾಕೊಳ್ಳೋ ಚೈನ್ ಇರ್ಬೋದು, ಅಂದರೆ ಮಣಿ ಪೋಣಿಸಿರ್ತಾರಲ್ಲ ಕಾಲು ಚೈನ್ ಅಂತ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಎಷ್ಟು ವೆರೈಟಿ ಇದೆ ಅಂದರೆ ಸ್ನೇಹಿತರೆ, ಚಿಕ್ಕ ಮಕ್ಕಳಿಗೆ ಲಂಗ ಬ್ಲೌಸ್ನ ತುಂಬ ಕಡೆ ಹುಡುಕ್ತಾ ಇರ್ತೀವಿ. ಅಂದರೆ ಒಂದು ವರ್ಷ ಎರಡು ವರ್ಷದ ಚಿಕ್ಕ ಚಿಕ್ಕ ಮಕ್ಕಳಿಗೆ ತುಂಬಾ ಕಷ್ಟ ಆಗುತ್ತೆ. ಈ ರೋಡಲ್ಲಿ ಅದು ಕೂಡ ಇದೆ. ಇನ್ನು ಮದುವೆಗೆ ಯೂಸ್ ಮಾಡೋಂಥ, ಅಂದರೆ ಮದುವೆ ಟೈಮಲ್ಲಿ ಮೆಹಂದಿ ಅಂತೂ ಎಲ್ಲರ ಕೈಲೂ ಹಾಕ್ಸ್ಕೊಳ್ತಾರಲ್ವ, ಇಲ್ಲಿ ನೂರೈವತ್ತು ರೂಪಾಯಿಗೆ ಎರಡೂ ಕೈಗೆ ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ಮೆಹಂದಿ ಕೂಡ ಹಾಕ್ ಹಾಕಿ ಕೊಡ್ತಾರೆ ಇಲ್ಲಿ. ತುಂಬಾ ಅದ್ಭುತವಾಗಿದೆ ಎಲ್ಲನೂ ಅಷ್ಟೇ. ಇಲ್ಲಿ ಸೆಲೆಕ್ಷನ್ ಮಾಡೋದೇ ಕಷ್ಟ ಅಂತ ಹೇಳ್ಬೋದು. ನೋಡಿ ಎಷ್ಟು ವೆರೈಟಿ ಇದೆ ಅಂದರೆ ಸ್ನೇಹಿತರೆ. ಆಮೇಲೆ ನಮ್ಗೆ ಏನಾದರೂ ಸರಾನ ನಾವೇ ಕಸ್ಟಮೈಸ್ ಮಾಡಿಸ್ತೀವಂದರೆ ಅದಕ್ಕೂ ಕೂಡ ಒಂದು ಎಳೆಗೆ ಎಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಥವಾ ಎಪ್ಪತ್ತು ರೂಪಾಯಿ ಬಾರ್ಗೇನ್ ಮಾಡಬೇಕು ಸ್ನೇಹಿತರೆ. ಸುಮ್ಮನೆ ನಾವು ಅವ್ರಿಗೆ ಹೇಳ್ದಷ್ಟೇ ಕೊಟ್ಟರೆ ಆಗಲ್ಲ, ಬಾರ್ಗೇನ್ ಮಾಡಿ ತೊಗೊಳ್ಬೇಕಾಗುತ್ತೆ. ನೋಡಿ ಯಾವ ಥರ ಜ್ಯುವೆಲರ್ಸ್ ಬೇಕು ನಿಮಗೆ, ಎಲ್ಲ ಥರದ್ದು ಇದೆ.
ನೋಡಿ, ಇದೇ ನಾನು ಹೇಳಿದ್ದು ಕಾಲು ಚೈನು, ಕಾಲ್ಗೆ ಹಾಕುವಂಥ. ನೋಡಿ, ಸಿಂಪಲ್ಲಾಗಿ ತುಂಬ ಎಲಿಗೆಂಟಾಗಿದೆ. ಡ್ರೆಸ್ಸಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ವೆರೈಟಿ ಇದೆ ಅಂದರೆ ಸ್ನೇಹಿತರೆ, ಟೂ ಫಿಫ್ಟಿ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಒಂದೂವರೆ ಸಾವಿರ ಎರಡು ಸಾವಿರದವರೆಗೂ ಇದೆ. ನೋಡಿ, ಇದೆಲ್ಲ ರಂಗೋಲಿ ಇರ್ಬೋದು, ಮತ್ತು ಹಬ್ಬಗಳಲ್ಲಿ ಬಳಸೋವಂಥ. ನೋಡಿ, ಚಪ್ಪಲಿ ಅಂತೂ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲ ಥರದ್ದು ಚಿಕ್ಕ ಮಕ್ಳು ಆಟ ಆಟ ಆಡುವಂಥ ಆಟ ಸಾಮಾನು ಇರ್ಬೋದು, ಪ್ರತಿಯೊಂದು ಇದೆ. ಇದೆಲ್ಲ ಹಂಡ್ರೆಡ್ ರುಪೀಸ್ಗೆ ವೇಲ್ಗಳು. ನೋಡಿ, ಇಲ್ಲೆಲ್ಲ ಆಟ ಸಾಮಾನು ಮತ್ತು ಪರ್ಸ್ಗಳಿರ್ಬೋದು. ನೋಡಿ, ಇದೆಲ್ಲನೂ ಕೂಡ ಇದೆ. ಇನ್ನು ನಾವು ಬರೇ ಇದು ಮಾತ್ರ ಫ್ಯಾನ್ ಅಂದರೆ ನಾವು ಬಳಸೋವಂಥ ಇದು ಮಾತ್ರ ಅಲ್ಲ, ಇಲ್ಲಿ ಜ್ಯುವೆಲರ್ಸ್ ಅಂಗಡಿಗಳು ಕೂಡ ಇದೆ. ಮತ್ತು ಸಾಂಬಾರಿಗೆ ಸೊಪ್ಪಿಂದ ಹಿಡಿದು ನೇರಳೆ ಹಣ್ಣು ಮತ್ತು ಅವರೆಕಾಯಿ ಇದೆಯಲ್ಲ, ಅವರೆಕಾಯಿನ ಇತ್ತಕ್ಬಿಟ್ಟು ಮಾರ್ತಾರೆ ಇಲ್ಲಿ. ಪಾವ್ಗೆ ಇಷ್ಟು ಅಂತ, ಪಾವ್ಗೆ ಮೂವತ್ತು ರೂಪಾಯಿ ಇರುತ್ತೆ, ಆ ಥರ ಕೂಡ ಮಾರ್ತಾರೆ. ನೋಡಿ, ಹೂವು ಇರ್ಬೋದು, ಪ್ರತಿಯೊಂದು ಇದೆ ಸ್ನೇಹಿತರೆ. ಏನಿಲ್ಲ ಅಂತ ಕೇಳಿ. ನೋಡಿ, ಪೂಜೆ ಸಾಮಾನು ಬತ್ತಿಯಿಂದ ಹಿಡಿದು ಎಲ್ಲ ಗಂಧದ ಕಡ್ಡಿ ಇರ್ಬೋದು, ಅರಿಶಿನ ಕುಂಕುಮ, ಜವಾದಿ ಪೌಡರ್ ಇರ್ಬೋದು, ಮಾಲೆಗಳಿರ್ಬೋದು, ಪ್ರತಿಯೊಂದು ಇದೆ. ಇರು ಇದು ಒಂದು ರೋಡಿಗೆ ಬಂದರೆ ನಾವು ಪೂರ್ತಿ ಎಲ್ಲ ನಮಗೆ ಮನೆಗೆ ಏನು ಬೇಕು ಎಲ್ಲ ಸಿಗುತ್ತೆ. ಮಕ್ಕಳ ಆಟ ಆಡೋವಂಥ ಆಟ ಸಾಮಾನುಗಳು. ಇನ್ನು ಬ್ರ್ಯಾಂಡೆಡ್ ಇಲ್ಲ ಅನ್ಕೋಬೇಡಿ, ಟೈಟನ್ನಿಂದು ಬಾಟಾ ಶೋರೂಮ್ ಇದೆ, ರಾಮರಾಜ್ ಅವ್ರದ್ದು ಶೋರೂಮ್ ಇದೆ, ಆಮೇಲೆ ಜ್ಯುವೆಲರ್ಸ್ದು ಎಲ್ಲ ಶೋರೂಮ್, ಭೀಮಾ ಇರ್ಬೋದು, ಲಕ್ಷ್ಮೀ ಗೋಲ್ಡ್ ಪ್ಯಾಲೇಸ್ ಇರ್ಬೋದು, ಪ್ರತಿ ಒಂದೂ ಜ್ಯುವೆಲರ್ಸ್ ಅಂಗಡಿಗಳು ಕೂಡ ಇದರಲ್ಲಿದೆ. ನೋಡಿ, ಇಯರ್ಫೋನ್ ಇರ್ಬೋದು, ಮಕ್ಳು ಹಾಕುವಂಥ ಸಾಕ್ಸ್ಗಳಿರ್ಬೋದು, ಅಡುಗೆ ಮನೇಲಿ ಬಳಸೋವಂಥ ಪಾತ್ರೆ ತೊಳೆಯೋಕ್ಕೆ ಬಳಸೋವಂಥ ಇದಿರ್ಬೋದು, ನಾರುಗಳಿರ್ಬೋದು, ಪ್ರತಿಯೊಂದೂ ಇದೆ ಇಲ್ಲಿ. ನೋಡಿ, ರಿಬ್ಬನ್ ಇರ್ಬೋದು, ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಎಲ್ಲ ಹಾಕ್ಬೇಕಾದ್ರೆ ಬಳಸೋವಂಥ ಎಲ್ಲ ಪದಾರ್ಥ, ಎಲ್ಲ ಐಟಮ್ಗಳು ಕೂಡ ಇಲ್ಲಿ ಸಿಗುತ್ತೆ. ತುಂಬಾ ಇಷ್ಟ ಆಯಿತು. ಸುಮ್ಮನೆ ನನಗೆ ಏನು ತೊಗೋಬೇಕಂತಲೇ ಗೊತ್ತಾಗಲಿಲ್ಲ, ಸುಮ್ಮನೆ ಹಿಂಗೆ ವೀಡಿಯೋ ಮಾಡ್ಕೊಂಡು ಹೋಗೋದೇ ಆಯಿತು. ನಾನಂತೂ ಒಂದು ಜುಮ್ಕ ತೊಗೊಂಡೆ, ಒಂದು ಎರಡು ಪ್ಯಾಂಟ್ ತೊಗೊಂಡೆ ಅಷ್ಟೇ. ನೋಡಿ, ಇಲ್ಲಿ ಕರ್ಚೀಫ್ಗಳು ಚಿಕ್ಕ ಮಕ್ಳು.
ಪಾಪ ಈ ಅಜ್ಜಿ ಐವತ್ತು ರೂಪಾಯಿಗೆ ಮೂರು ಅಂದ್ರು, ಅದೊಂದು ಮೂರು ತಗೊಂಡೆ. ಆಮೇಲೆ ಎರಡು ಪ್ಯಾಂಟ್ ತಗೊಂಡೆ, ಮತ್ತೆ ಒಂದು ಇದನ್ನ ತಗೊಂಡೆ ಜುಮ್ಕನ ಅಷ್ಟೇನೆ. ನೋಡಿ, ಆ ಏನು ಅಂದ್ರೆ ಆನ್ಲೈನ್ಗಿನ್ನ ಇಲ್ಲಿ ಕಮ್ಮಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಆನ್ಲೈನ್ ಆದ್ರೂ ಹಿಂಗೆ ನೋಡ್ತಾ ಇರ್ಬೇಕು. ಆದ್ರೆ ಇದು ಒಂದು ರೋಡ್ ಬಂದ್ಬಿಟ್ರೆ ಪ್ರತಿ ಒಂದು ಇದೆ ಇದ್ರಲ್ಲಿ. ಆ ನೀವು ತುಂಬಾ ಜನ ಇಲ್ಲಿ ಅಂದ್ರೆ ಶಾಪಿಂಗ್ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಆ ಮಲ್ಲೇಶ್ವರ ಅಂತ ನನ್ಗನ್ಸುತ್ತೆ. ನಿಮ್ಗೆಲ್ಲರಿಗೂ ಯಾವ ರೋಡು ನೆನಪಾಗುತ್ತೆ ಅಥವಾ ಯಾವ ಒಂದು ಏರಿಯಾ ನೆನಪಾಗುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ರಾಮರಾಜ್ ಇದೆ, ಪ್ರತಿ ಒಂದು ಇದೆ, ಬಾಟಾ ಶೋರೂಮ್ ಇದೆ, ಎಲ್ಲಾನು ಕೂಡ ಇದೆ. ಇದೇ ರೋಡಲ್ಲಿ ಏನಾದ್ರು ಹಬ್ಬ ಗಿಬ್ಬ ಇದ್ದಾಗ, ಆಮೇಲೆ ಗದ್ಗೆ ಅಂಗಡಿನಲ್ಲಿ ಏನಾದ್ರು ನಮ್ಗೆ ಸಿಗಲ್ಲ ಅಂದ್ರೆ ಆ ಜವಾದಿ ಪೌಡರ್ ಆಗ್ಬೋದು, ಪ್ರತಿ ಒಂದು ಹಬ್ಬಕ್ಕೆ ಏನ್ ಬೇಕು ನೋಡಿ ಆ ಅದೆಲ್ಲ ಕೂಡ ಸಿಗುತ್ತೆ ಇಲ್ಲಿ. ಆ ನನ್ಗೆ ತುಂಬಾ ಇಷ್ಟ ಆಗುತ್ತೆ. ನನ್ಗೆ ಏನಾದ್ರು ನಮ್ಮ ಏರಿಯಾದಲ್ಲಿ ನಮ್ಮ ಏರಿಯಾದಲ್ಲಿ ಎಲ್ಲ ಸಿಗುತ್ತೆ, ಆದ್ರೆ ಏನೋ ಸಿಗಲ್ಲ ಅಂದ್ರೆ ಮಾತ್ರ ನಾನು ಆ ಅದ್ರ ಒಂದು ಇದಿರುತ್ತಲ್ಲ ಕಾಲೇಜದ್ದು ಏನಾದ್ರು ಇದ್ದಾಗ ಪ್ಲಾನ್ ಮಾಡ್ಕೊಂಡು ಅಲ್ಲಿ ಹೋಗ್ತೀನಿ. ಆಮೇಲೆ ಒಂದೇ ಒಂದು ರೋಡ್ಗೆ ಹೋದ್ರೆ ಎಲ್ಲ ದೇವಸ್ಥಾನಗಳು, ಗಂಗಮ್ಮ ದೇವಸ್ಥಾನ ಇದೆ, ನಂದಿ ದೇವಸ್ಥಾನ ಇದೆ, ಆಮೇಲೆ ಶಿವನ್ ದೇವಸ್ಥಾನ ಇದೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಎಲ್ಲಾನು ಕೂಡ ಇದೆ. ಅದೆಲ್ಲ ಅದು ಆ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದು ಗಿಡಗಳಿಂದಾನೇ ತುಂಬಿಕೊಂಡಿದೆ ಅಂತ ಹೇಳ್ಬೋದು. ಅಲ್ಲೊಂದ್ ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂದ್ರೆ ನೀವ್ ಒಂದ್ಸಲ ನೋಡಿ, ತುಂಬಾ ಚೆನ್ನಾಗಿದೆ. ಆ ಗವಿ ಗಂಗಾಧರೇಶ್ವರ ಸ್ವಾಮಿ ಅಂತ ಖಂಡಿತವಾಗ್ಲೂ ಒಂದ್ಸಲ ಭೇಟಿ ಕೊಡಿ ಅಂತ ಹೇಳ್ತೀನಿ. ಸಕ್ಕತ್ತಾಗಿದೆ. ನಾನ್ ನೋಡ್ದಾಗ ಫಸ್ಟ್ ನೋಡಿದ್ದು ಒಂದ್ಸಲಿ ಯಾವಾಗೋ ಆಯುಧ ಪೂಜೆ ಟೈಮಲ್ಲಿ ಹೋಗಿದ್ದಿದ್ದು, ಆವಾಗ ತುಂಬಾ ಖುಷಿ ಆಯ್ತು. ಅವತ್ತಿಂದ ನಾನು ರೆಗ್ಯುಲರ್ ಆಗಿ ಅಲ್ಲಿ ಹೋಗ್ತಾ ಇರ್ತೀನಿ. ನೋಡಿ ಎಲ್ಲಾನು ಕೂಡ ಇದೆ. ಇದೆಲ್ಲ ಸ್ವಲ್ಪ ಸೆರಾಮಿಕ್ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು.
ಗಂಟೆ ಆಗಿದೆ, ತುಂಬಾನೇ ಹೊಟ್ಟೆ ಹಸಿತಾ ಇದೆ. ಬನ್ನಿ, ಇಲ್ಲೊಂದು ಹೋಟ್ಲಲ್ಲಿ ಕರ್ಕೊಂಡು ಹೋಗ್ತೀನಿ, ತುಂಬಾ ಚೆನ್ನಾಗಿರುತ್ತೆ, ರೀಸನಬಲ್ ರೇಟ್ ಕೂಡ ಇರುತ್ತೆ. ಬನ್ನಿ ಹೋಗೋಣ. ನಲ್ವತ್ತು ರೂಪಾಯಿಗೆ ಅನ್ನ ಸಾಂಬಾರು ಮತ್ತೆ ತೆಂಗಿನಕಾಯಿ ಹಪ್ಪಳ ಮೊಸರನ್ನ ಇಷ್ಟು ಸಿಗುತ್ತೆ. ತುಂಬಾನೇ ಟೇಸ್ಟಿಯಾಗಿರುತ್ತೆ ಮಧ್ಯಾಹ್ನದ ಊಟ ಬೈ ಟು ಕಾಫಿಲಿ. ನೋಡಿ ಎಷ್ಟು ಊಟ ಕೊಟ್ಟಿದ್ದಾರೆ ಅಂದ್ರೆ ಒಬ್ರು ತಿನ್ನೋದಕ್ಕಾಗಲ್ಲ, ಬರೀ ನಲ್ವತ್ತು ರೂಪಾಯಿಗೆ ಇಷ್ಟು ಊಟ. ಇದು ಅನ್ನ ಸಾಂಬಾರು. ಇವಾಗ ರಸಂ ಹಾಸ್ಕೊಂಡಿದ್ದೀನಿ ನೋಡಿ. ಆ, ಇದು ಟೆಂಪಲ್ ಮಿಲ್ಸ್ ಅಂತ ಬೈ ಟು ಕಾಫಿ ಹೋಟೆಲು. ಇದು ಮೇಲ್ಗಡೆ ಹೋದ್ರೆ ಅನ್ಲಿಮಿಟೆಡ್ ಫುಡ್ಡು. ನೋಡಿ ಇದೇ ಆ ಹೋಟ್ಲು. ಬರೀ ನಲ್ವತ್ತು ರೂಪಾಯಿಗೆ ಇಷ್ಟೊಂದು ಊಟ ಕೊಟ್ಟಿದ್ದಾರೆ. ಇದು ದೇವಸ್ಥಾನಗಳಲ್ಲಿ ಮಾಡುವಂಥ ಸೇಮ್ ಅದೇ ಟೇಸ್ಟ್ ಇರುವಂಥ, ನಿಮ್ಗೆ ಏನಾದರೂ ಬೇಜಾರಾಗಿತ್ತು ಮನೇಲಿ ತಿಂದ್ರಿ ಅಂದರೆ ದೇವಸ್ಥಾನದ ಫುಡ್ಡನ್ನ ಟೇಸ್ಟ್ ಮಾಡ್ಬೋದು. ಇದು ನಾನು ಬಂದಿರತಕ್ಕಂಥ ಒಂದು ಎಸ್ ಎಲ್ ಸಿ. ಈಗ ಆನ್ಲೈನಲ್ಲಿ ಮಾತ್ರ ಈಗ ಒಂದು ನಕಲು ಪಟ್ಟಿನ ಪಡಿಬೋದಂತೆ, ಆನ್ ಆಫ್ಲೈನ್ ಇಲ್ಲ ಅಂತ ಹೇಳಿ.
ಇತ್ತು ಮಲ್ಲೇಶ್ವರಂದು ವಿಡಿಯೋ ನೋಡಿದ್ರಲ್ಲ, ನಿಮ್ಗೆಲ್ಲರಿಗೂ ಇಷ್ಟ ಆಯ್ತಾ? ವಿಡಿಯೋ ಹೆಂಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆಲ್ಲ ಎಲ್ಲಿ ಶಾಪಿಂಗ್ ಮಾಡೋದಕ್ಕೆ ಇಷ್ಟ ಆಗುತ್ತೆ ಅನ್ನೋದನ್ನ ತಿಳಿಸಿ, ಓಕೆನಾ? ಇಷ್ಟ ಆದ್ರೆ ಗೊತ್ತಲ್ಲ, ಒಂದು ಲೈಕ್ನ ಕೊಡಿ. Thank you for watching. Thank you.